ಒಂದೂವರೆ ಕೆ ಜಿ ಮಾಂಸ ಐತೆ. ಇದರಲ್ಲಿ ಅರ್ಧ ಉಪ್ಪು ಮೆಣಸು ಹಾಕ್ತೀನಿ, ಅರ್ಧ ಸಾಂಬಾರು ಮಾಡ್ಕೊತೀನಿ. ಸ್ವಲ್ಪ ಕುಯ್ಕೊಂಡಿದ್ದೀನಿ. ಶುಂಠಿ ಸ್ವಲ್ಪ ಕುಯ್ಕೊಂಡಿದ್ದೀನಿ ನೋಡಿ, ಇಷ್ಟು ಶುಂಠಿ, ಇಷ್ಟು ಚಕ್ಕೆ ಲವಂಗ, ಇಷ್ಟು ಹಾಕಬೇಕು ಒಂದೂವರೆ ಕೆ ಜಿಗೆ. ಎರಡು ಗಂಟೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ದಪ್ಪ ದಪ್ಪದ ಈರುಳ್ಳಿ ಕುಯ್ಕೊಂಡಿದ್ದೀನಿ ಎರಡು, ದಪ್ಪ ಇತ್ತು ತುಂಬ. ನೋಡಿ ನೋಡಿ ಇಷ್ಟು ಹಾಕ್ತಾಯಿದ್ದೀನಿ ಈರುಳ್ಳಿನ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಒಂದು ಒಂದು ಕಟ್ಟು ನೋಡಿ. ಇಷ್ಟು ಹಾಕ್ಬಿಟ್ಟು ಆಡಿಸುವಾಗ ಮಾಡುವಾಗ ತೋರಿಸ್ತೀನಿ ನೋಡಿ. ಪಾತ್ರೆ ಕಾದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಚರ್ಬಿ ಇರೋದ್ರಿಂದ ಸ್ವಲ್ಪ ಹಾಕ್ತಾಯಿದ್ದೀನಿ. ಆಡಿಸಿಟ್ಟಿದ್ನಲ್ಲ ಮಸಾಲೆ ರುಬ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮಟನು ಮಾತ್ರ ಸಾಂಬಾರ್ದ ಮೇಲೆ ಹಾಕ್ತೀನಿ ನೋಡಿ. ಮಸಾಲೆ ಹಾಕಿದ್ದೀನಿ, ಇನ್ನು ತಿರುಗ್ಬಿಟ್ಟಿದ್ದೀನಿ ಉಪ್ಪು ಎಣ್ಣೆ ಎಲ್ಲ. ಇದು ಬೇಯಲಿ, ಸ್ವಲ್ಪ ಮುಚ್ಚಿಡ್ತೀನಿ, ಚೆನ್ನಾಗಿ ಬೇಯಲಿ ನೋಡಿ. ಬೇಯ್ತಾ ಇದೆ ಹಿಂಗೆ ಮಸಾಲೆಯಲ್ಲಿ ಚೆನ್ನಾಗಿ ಬೆಂದಷ್ಟು ಮಾಂಸ ಸಾರು ಚೆನ್ನಾಗಿರುತ್ತೆ. ಇದು ನೀರೆಲ್ಲ ಸುಂಡೋದ್ಮೇಲೆ ಕಾಯಿ ಕಳ್ಳೆ ಎಲ್ಲ ಆರಿಸಿಟ್ಟಿದ್ದೀನಲ್ಲ, ಖಾರದ ಪುಡಿ ಮಾಂಸ ಸಾರು ಹಾಕೋದು ಜೋರಾಗಿ ನೋಡಿ. ಬೇಯಬೇಕು.
ಒಂದು ಸ್ವಲ್ಪ ನೀರು ಕಮ್ಮಿ ಆಗಲಿ, ಆಮೇಲೆ ಖಾರ ಹಾಕ್ತೀನಿ. ನೋಡಿ, ಕಾಯಿ ಹಾಕ್ತಾಯಿದ್ದೀನಿ. ಖಾರದ ಮಾಂಸ ಸಾರು ಪುಡಿ ಇದು, ಧನಿಯಾ ಮೆಣಸಿನ್ಕಾಯಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು ಯಾವಾಗ ಸ್ಟಾಕು. ನೋಡಿ, ಇಲ್ಲಿ ಖಾರ ಹಾಕ್ದಾಗ ಗೊತ್ತಾಗ್ಬಿಡ್ತದೆ ಖಾರ ಕಮ್ಮಿ ಐತೆ ಅಂತ, ಬೆಳ್ಳ ಬೆಳ್ಳಗಿರ್ತದೆ. ಅವಾಗ ಏನು ಮಾಡೋದು, ಇನ್ನೊಂದು ಚಮಚ ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿನ ಹಾಕತ್ತೀನಿ. ನೋಡಿ, ಅಷ್ಟೇ. ನೋಡಿ, ಇದೇ ಥರ ಉಪ್ಪು ಹಾಕ್ತೀನಿ. ಬೇಯಲಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀನಿ. ಆವಾಗ ಮಾಂಸಕ್ಕೆ ಮಾತ್ರ ಹಾಕಿರ್ತೀನಿ. ಇವಾಗ ರುಚಿ ಸಾಂಬಾರಿಗೆ. ಬೆಂದ ಮೇಲೆ ತೋರಿಸ್ತೀನಿ. ಹ್ಞೂ ನೋಡಿ, ಮಟನ್ ಸಾರು ರೆಡಿಯಾಗಿದೆ. ಒಂದು ನಾನು ಪಾತ್ರೆಯಲ್ಲಿ ಮಾಡೋದ್ರಿಂದ ಒಂದು ಕಾಲು ಗಂಟೆ ಬೇಯಿಸಿದ್ದೀನಿ. ಬೆಂದಿದೆ ಮಾಂಸ ಎಲ್ಲ ಚೆನ್ನಾಗೆ, ಸಾರು ಚೆನ್ನಾಗಿ ಬೆಂದಿದೆ, ಆಗಿದೆ. ಇವಾಗ ನೋಡಿ, mutton ಸಾರು ರೆಡಿಯಾಗಿದೆ. ನೀವು ಮಾಡಿ ತಿಂದು ನೋಡಿ, ಲೈಕ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಉಪ್ಪು ಮೆಣಸು ಹಾಕೋದ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ತಿರುಗಿಸಿದ್ದೀನಿ. ಇವಾಗ ಇದನ್ನು ಬೇಯಲಿ ಚೆನ್ನಾಗಿ. ಮುಚ್ಚಿಡ್ತೀನಿ ನೋಡಿ. ಮೆಣಸು ಉಪ್ಪು ಹಾಕ್ತಾಯಿದ್ದೀನಿ. ಪುಡಿ ಮಾಡ್ಕೊಂಡಿದ್ದೆ ನೋಡಿ. ಇಷ್ಟು ಹಾಕ್ತಾಯಿದ್ದೀನಿ ನೋಡಿ. ಒಂದೆರಡು ಸ್ಪೂನ್ ಐತೆ. ಬೇಕು ಅಂದರೆ ಖಾರ ಇನ್ನೊಂದು ಚೂರು ಹಾಕಬೋದು ನೋಡಿ. ಮಾಂಸ ಬೇಯಬೇಕಲ್ಲ, ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕ್ತಾಯಿದ್ದೀನಿ ನಾನು. ಒಂದು ಗಂಟೆ ಟೈಮ್ ಬೇಯಿಸ್ಬೇಕು ಮಾಂಸನ. ಒಂದು ಸ್ವಲ್ಪ ಬಲ್ತಿದೆ, ಅದಕ್ಕೆ ಒಂದು ಗಂಟೆ ಟೈಮು. ಉಪ್ಪು ಮೆಣಸು ರೆಡಿಯಾಗಿದೆ ನೋಡಿ, ಯಾವ ಥರ ಆಗಿದೆ ಗೊಜ್ಜು, ಚೆನ್ನಾಗಿದೆ. ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿ, ಮಕ್ಕಳಿಗೂ ಮಾಡಿಕೊಡಿ ನೀವು. ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಮೆಣಸು ಉಪ್ಪು ಹಾಕಿದ್ದೀನಿ, ಚೆನ್ನಾಗಿದೆ. ಚಿಲ್ಲಿ ಪೌಡ್ರು ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಒಮ್ಮೆ ಮಾಡಿ ಮನೇಲಿ ತಿಂದು ನೋಡಿ.